ನಮಸ್ಕಾರ ಎಲ್ರಿಗೂ, welcome to my channel. ಬನ್ನಿ, Nannajotenannakate ಸೀರಿಯಲ್ನಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಒಂದು ಸಬ್ಸ್ಕ್ರೈಬ್ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ ಭೂಮಿಗೆ ಯಾರೋ ಬಂದಿರೋ ಭಾವನೆ ಆಗ್ತಿರತ್ತೆ. ನಮ್ಮಮ್ಮ ಬಂದಿದ್ದಾರೆ ಅನ್ನೋ ಒಂದು ಫೀಲಿಂಗ್ನಿಂದ ಆಚೆ ಓಡ್ಕೊಂಡು ಬರ್ತಾಳೆ. ಆದರೆ ಅಲ್ಲಿ ಯಾರು ಸಹ ಇರೋದಿಲ್ಲ. ಮನೆಯವರೆಲ್ಲರೂ ಇವಳಿಗೇನಾಗಿದೆ, ಯಾಕೆ ಹೀಗೆ ಹುಚ್ಚಿ ಥರ ಓಡಾಡ್ತಿದ್ದಾಳೆ ಅಂತ ಮಾತಾಡ್ಕೊಳ್ತಾರೆ. ಆದರೆ ಭೂಮಿ ಆಚೆಗಡೆ ಬಂದು ಅಮ್ಮ ಅಮ್ಮ ಎಂದು ಎಲ್ಲ ಕಡೆ ಹುಡುಕ್ತಾಳೆ. ಅವಳ ಮನ್ಸು ಹೇಳ್ತಿರತ್ತೆ, ನಿನ್ ತಾಯಿ ಬಂದಿದ್ದಾರೆ, ಹೋಗಿ ಹುಡುಕು ಅಂತ. ಅದೇ ಸಮಯದಲ್ಲಿ ಅಜಿತ್ ಸಹ ಹೊರಗಡೆ ಬರ್ತಾನೆ. ಏನಾಯ್ತು ಭೂಮಿ, ಯಾಕೆ ಈ ರೀತಿ ಓಡ್ಕೊಂಡ್ ಬಂದೆ ಅಂತ ಕೇಳ್ತಾನೆ. ಆಗ ಭೂಮಿ, ಸಾಹೇಬ್ರೆ ನಮ್ಮಮ್ಮ ಬಂದಿರೋ ಫೀಲ್ ಆಯ್ತು, ನನ್ಗೆ ನಮ್ಮಮ್ಮನ್ನ ನೋಡ್ಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾಳೆ. ಆಗ ಅವಳಿಗೆ ಅಲ್ಲೊಂದು ಬೆಳ್ಳಿ ನಾಣ್ಯ ಸಿಗತ್ತೆ. ಅದನ್ನ ಎತ್ಕೊಂಡು ಮನೆ ಒಳಗಡೆ ಬರ್ತಾಳೆ. ಬರ್ತಿರೋ ಹಾಗೆ ದೇವಯಾನಿ, ಏನ್ ಭೂಮಿ, ನೀನ್ ಜವಾಬ್ದಾರಿಯುತ ಹುಡುಗಿಯಾಗಿ ನೀನ್ ಹೀಗ್ ಮಾಡೋದು ಸರಿನಾ? ದೇವ್ರ ಪೂಜೆ ಮಧ್ಯದಲ್ಲಿ ಹೋಗ್ಬಾರ್ದು ಅಂತ ಗೊತ್ತಾಗೋದಿಲ್ವಾ ಅಂತ ಹೇಳ್ತಾಳೆ. ಆಗ ಭೂಮಿ ಎಲ್ರ ಹತ್ರನೂ ಸಾರಿ, ನಾನು ಹೋಗ್ಬಾರ್ದಿತ್ತು ದೇವ್ರ ಪೂಜೆ ಮಧ್ಯ ಅಂತ ಹೇಳ್ತಾಳೆ. ಹಾಗೆ ನನ್ನನ್ನ ಕ್ಷಮಿಸ್ಬಿಡಿ, ನನ್ನ ತಾಯಿ ಬಂದಿದ್ದಾರೆ ಅನ್ನೋ ಫೀಲ್ ಆಯ್ತು ನನಗೆ, ಹಾಗಾಗಿ ಹೋಗ್ಬಿಟ್ಟೆ ಅಂತ ಹೇಳ್ತಾಳೆ. ಈ ಮಾತನ್ನ ಕೇಳ್ತಿರೋ ಶ್ರವಣ್ಗೆ ಶಾಕ್ ಆಗತ್ತೆ. ಅಷ್ಟರಲ್ಲಿ ಅವಳ ಕೈಲಿರೋ ಬೆಳ್ಳಿ ನಾಣ್ಯ ಕೆಳಗ್ ಬೀಳತ್ತೆ. ಈ ನಾಣ್ಯ ನನ್ಗೆ ಸಿಕ್ತಲ್ಲಿ ಅಂತ ಹೇಳ್ತಾಳೆ. ಹೇಳ್ತಿರ್ಬೇಕಾದ್ರೇನೆ ಶ್ರವಣ್ ಅದನ್ನ ಕೈಗೆ ಎತ್ಕೊಳ್ತಾನೆ. ನಾಣ್ಯ ನೋಡಿದ ತಕ್ಷಣ ಶ್ರವಣ್ಗೆ ಅದು ಶಾರದಾಗೆ ತಾನು ಕೊಟ್ಟಿರೋ ನಾಣ್ಯ ಅಂತ ನೆನಪಾಗತ್ತೆ. ಅಮ್ಮ, ಇದನ್ನೊಂದ್ಸಲ ನೋಡು, ಇದನ್ನ ನಾನು ಶಾರದಾ ಕೊಟ್ಟಿದ್ದೆ, ನೆನ್ಪಿ ನೆನ್ಪಿದ್ಯಾ ಅಂತ ಕೇಳ್ತಾನೆ. ಆಗ ಅಜ್ಜಿಗೆ ತೋರಿಸಿದ್ಮೇಲೆ ಸಂಗೀತಗೂ ತೋರಿಸ್ತಾನೆ. ಮನೆಯವರೆಲ್ಲರೂ ಆ ಒಂದು ಕಾಯಿನ್ನ ನೋಡಿ, ಇದು ನಮ್ಮ ಶಾರದಾ ಮನೆ ಮುಂದೆ ಬಂದಿದ್ದಾಳೆ, ಅವಳು ಸಿಕ್ಬಿಟ್ರೆ ಸಾಕು ಅಂತ ಖುಷಿಯಿಂದ ಮಾತಾಡ್ಕೊಳ್ತಿರ್ತಾರೆ. ಆದ್ರೆ ದೇವಯಾನಿ ಮತ್ತೆ ಅಶ್ವಿನಿಗೆ ನಡ್ಕ ಶುರುವಾಗಿರುತ್ತೆ. ಶಾರದಾ ಇಲ್ಲಿಗೆ ಹೇಗ್ ಬಂದು, ಅವಳು ಜೀವಂತವಾಗಿದ್ರೆ ನನ್ ಬಗ್ಗೆ ಎಲ್ಲಾನು ಹೇಳ್ಬಿಡ್ತಾಳೆ. ಆಗ ಅಜಿತ್ ಮತ್ತೆ ಶ್ರವಣ್ ಇಬ್ರು ನನ್ನನ್ನ ಸುಮ್ನೆ ಬಿಡಲ್ಲ ಅಂತ ದೇವಯಾನಿ ಥಿಂಕ್ ಮಾಡ್ತಿರ್ತಾಳೆ. ನನ್ನ ನನ್ ಶಾರದಾ ಬಂದಿದ್ದಾಳೆ, ಇದು ನಾನು ಅವಳಿಗೆ ಕೊಟ್ಟಿರೋ ಬೆಳ್ಳಿ ಕಾಯಿನ್ ಅಂತ ಶ್ರವಣ್ ಅಜ್ಜಿ ಕೈಯಿಂದ ಆ ನಾಣ್ಯವನ್ನ ಕಿತ್ಕೊಂಡು ಶಾರದಾ ಅಂತ ಕೂಗಾಡ್ತಾ ಆಚೆ ಕಡೆ ಓಡ್ ಬರ್ತಾನೆ. ಜಾತ್ರೆ ಹೇಗಂದ್ರೆ, ಜಾತ್ರೆನಲ್ಲಿ ಮಗು ಕಳ್ದು ಹೋದ್ರೆ ತಂದೆ ತಾಯಿ ಹೇಗೆ ಟೆನ್ಷನ್ ಮಾಡ್ಕೊಳ್ತಾರೋ ಹಾಗೆ ಶ್ರವಣ್ ಎಲ್ಲಾ ಕಡೆ ಶ್ರ ಶಾರದಾ ಅವ್ರನ್ನ ಹುಡುಕ್ತಾ ಇರ್ತಾನೆ. ಅವನು ಗೇಟ್ ಬಳಿ ಬರ್ತಾನೆ. ಸೆಕ್ಯೂರಿಟಿನ ಕೂಗಿ, ಸೆಕ್ಯೂರಿಟಿ, ಯಾರಾದ್ರೂ ಹೆಂಗಸರು ಇಲ್ಲಿಗೆ ಬಂದಿದ್ರಾ ಅಂತ ಕೇಳ್ತಾನೆ. ಅದಕ್ಕೆ ಸೆಕ್ಯೂರಿಟಿ ಇಲ್ಲ ಅಂತ ಹೇಳ್ತಾನೆ. ಹೋಗು, ಬೇಗ ಬೇಗ ಹೋಗಿ ಎಲ್ಲಾದ್ರೂ ಇದ್ದಾರಾ ಅಂತ ನೋಡ್ಕೊಂಡ್ ಬಾ ಅಂತ ಹೇಳಿ ಕಳಿಸ್ತಾನೆ.
ಇಷ್ಟೊತ್ತು ಇಲ್ಲೇ ಇದ್ದ ಶಾರದಾ ಅಷ್ಟು ಬೇಗ ಎಲ್ಲಿಗೆ ಹೋದ್ಲು? ಮುಖದರ್ಶನನೂ ಮಾಡಿದ್ರೆ ಮನೆಯವ್ರು ಯಾರೂ ಅವಳನ್ನ ಆಚೆ ಹೋಗೋಕ್ ಬಿಡ್ತಿರ್ಲಿಲ್ಲ. ಅವಳಿಗಾಗಿ ಅಜ್ಜಿ, ಸಂಗೀತ, ಭೂಮಿ, ಅಜಿತ್ ಎಲ್ರೂ ಸಹ ಹಾತೊರಿತಾ ಇರ್ತಾರೆ. ಆದ್ರೆ ಶಾರದಾ ಮಾತ್ರ ಕಾಣಿಸೋದೇ ಇಲ್ಲ. ಶ್ರವಣ್ ತುಂಬಾ ಬೇಜಾರ್ ಮಾಡ್ಕೊಂಡಾಗ ಅಜಿತ್ ಬಂದು ಸಮಾಧಾನ ಮಾಡ್ತಾನೆ. ಮಾವ, ನಿಮ್ ಆತಂಕ ನನ್ಗೆ ಅರ್ಥ ಆಗತ್ತೆ, ಪ್ಲೀಸ್ ಬನ್ನಿ ಒಳಗಡೆ ಹೋಗೋಣ. ನಾನು ಶಾರದಾ ಅತ್ತೆನ ಹುಡ್ಕೊಂಡು ಕರ್ಕೊಂಡು ಬರೋ ಜವಾಬ್ದಾರಿ ನಾನ್ ತಗೊಳ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಶಾರದಾಗಾಗಿ ಹಾತೊರಿತಿದ್ದ ಶ್ರವಣ್ಗೆ ತುಂಬಾನೇ ಬೇಜಾರಾಗ್ತಾ ಇರತ್ತೆ. ಇನ್ನು ಅಶ್ವಿನಿಗೆ ಮತ್ತೆ ದೇವಯಾನಿಗೆ ಭಯ ಹೆಚ್ಚಾಗ್ತಾನೆ ಇರತ್ತೆ. ದೇವಯಾನಿ ಶ್ರವಣ್ಗೆ ಸಮಾಧಾನ ಮಾಡೋ ನೆಪದಲ್ಲಿ, ಭಾವ, ಈ ತರ ಬೆಳ್ಳಿ ನಾಣ್ಯಗಳು ಎಷ್ಟು ಬೇಕಾದಷ್ಟು ಸಿಗತ್ತೆ, ಎಷ್ಟೋ ಜನರ ಹತ್ರ ಇರತ್ತೆ, ಇದೇ ಶಾರದಾದು ಅಂತ ಹೇಗೆ ಹೇಳ್ತೀರಾ ಭಾವ ಅಂತ ಕೇಳ್ತಾಳೆ. ಒಂದ್ ಆಗ ಶ್ರವಣ್ ಅವನ ಆಸೆಯನ್ನ ತುಂಬಾನೇ ಡಿಸಪಾಯಿಂಟ್ ಮಾಡ್ಲಿಕ್ಕೆ ಅಂತಾನೆ ಈ ತರ ಕ್ವೆಶನ್ ಮಾಡ್ತಾಳೆ. ಆಗ ಶ್ರವಣ್, ಇಲ್ಲ, ನನಗ್ ಚೆನ್ನಾಗ್ ಗೊತ್ತಿದೆ, ಆ ಕಾಯಿನ್ ನನ್ ಶಾರದದ್ದೇ, ಇದನ್ನ ನಾನು ಅವಳಿಗೆ ಕೊಟ್ಟಿದ್ದೆ, ಅದ್ ನನ್ಗೆ ತುಂಬಾ ಚೆನ್ನಾಗ್ ನೆನ್ಪಿದೆ ಅಂತ ಸಹ ಹೇಳ್ತಾನೆ. ಇದಾದ್ಮೇಲೆ ಅಶ್ವಿನಿ ಆ ಕಾಯಿನ್ನ ನೋಡಿ ನೋಡೋಕೆ ಅಂತ ಕೇಳಿದಾಗ ಶ್ರವಣ್ ಅವಳಿಗೆ ಕೊಡ್ದೇನೆ, ಈ ಕಾಯಿನ್ ನಿನ್ ಕೈಗೆ ಸೇರ್ಬಾರ್ದು, ಇದು ಭೂಮಿ ಕೈಗೆ ಸೇರ್ಬೇಕು. ಭೂಮಿಗೆ ಆಗೋ ತಳಮಳ ನಿನ್ಗೆ ಯಾಕೆ ಆಗ್ತಿಲ್ಲ, ಅವಳಿಗಾಗೋ ಸಂಕಟ ನಿನ್ಗೆ ಯಾಕೆ ಆಗ್ತಿಲ್ಲ, ನನ್ ಮಗಳಂದ್ರೆ ಅದು ಭೂಮಿನೇ ಅಂತ ಹೇಳಿ ಆ ಒಂದು ಕಾಯಿನ್ನ ಭೂಮಿ ಕೈಗೇನೆ ಕೊಡ್ತಾರೆ. ಹಾಗೆ ಇದನ್ನೆಲ್ಲ ನೋಡಿರೋ ಅಜಿತ್ಗೆ ತುಂಬಾನೇ ಶಾಕ್ ಆಗತ್ತೆ. ಮತ್ತೆ ದೇವಯಾನಿ, ಅಶ್ವಿನಿ ಸಹ ಇಬ್ರು ಊರ್ಕೊಳ್ತಾರೆ. ನನ್ ಮಗಳಾದ ಅಶ್ವಿನಿ ಇವಳು ಇವ್ನ್ ಯಾಕೆ ಅವಳ ಮಗಳನ್ನ ನಂಬ್ತಾ ಇಲ್ಲ, ಆದ್ರೆ ಭೂಮಿನ ನಂಬ್ತಿದ್ದಾನೆ ಅಂತ ದೇವಯಾನಿಗಂತೂ ಸಖತ್ ಕೋಪ ಬರ್ತಿರುತ್ತೆ, ಟೆನ್ಷನ್ ಸಹ ಆಗ್ತಾನೆ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗತ್ತೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಭೂಮಿನೇ ಮನಸ್ವಿನಿ ಅಂತ ಗೊತ್ತಾಗತ್ತಾ? ಶಾರದಾ ಬಂದು ಎಲ್ಲ ಸತ್ಯನ ಹೇಳ್ತಾಳ? ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್. ಅದೇ bye, take care, thanks for watching. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Bye, take care.